ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ, ಎಸ್ಪೆಷಲಿ ಈ ರಾಶಿಯವರು ಕೋಟ್ಯಾಧಿಪತಿಗಳಾಗಿದ್ದರೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬರುತ್ತೆ, ಎಚ್ಚರ. ಯಾಕೆಂದರೆ ನೀವು ಈ ಹಿಂದೆ ಹತ್ತರಿಂದ ಹನ್ನೆರಡು ವರ್ಷ ಏನೇನು ಒಳ್ಳೆ ಕರ್ಮ ಮಾಡಿದ್ದೀರಾ, ಕೆಟ್ಟ ಕರ್ಮ ಮಾಡಿದ್ದೀರಾ, ಅದ್ರ ಮೇಲೆ ಫಲ ನಿರ್ಣಯ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿ ತಿಳ್ಕೊಳ್ಳಿ. ನೀವೇನು ಮಾಡಿದ್ದೀರಾ ಹಿಂದೆ ಹತ್ತು ವರ್ಷದಿಂದ ಹನ್ನೆರಡು ವರ್ಷಗಳ ಕಾಲ ಯಾರ್ಯಾರಿಗೆ ಒಳ್ಳೇದು ಮಾಡಿದ್ದೀರಾ, ಯಾರ್ಯಾರಿಗೆ ಕೆಟ್ಟದು ಮಾಡಿದ್ದೀರಾ, ಯಾರ್ಯಾರಿಗೆ ಮೋಸ ಮಾಡಿದ್ದೀರಾ, ಯಾರ್ಯಾರಿಗೆ ಅನ್ಯಾಯ ಮಾಡಿದ್ದೀರಾ, ಯಾರ್ಯಾರಿಗೆ ಮಾಡಬಾರ್ದು ಮಾಡಿದ್ದೀರಾ, ಯಾರ್ಯಾರಿಗೆ ಮನಸ್ಸಲ್ಲಿ ಬೈಕೊಂಡಿದ್ದೀರಾ, ಯಾರ್ಯಾರಿಗೆ ಹಿಂಸೆ ಕೊಟ್ಟಿದ್ದೀರಾ, ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ಬಂಗಾರದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಕೃಷಿ ವ್ಯವಸಾಯದ ವಿಚಾರದಲ್ಲಾಗ್ಬೋದು, ಕುಟುಂಬದವ್ರ ಮೇಲಾಗಿರ್ಬೋದು, ಗಂಡನ ಮೇಲಾಗಲಿ, ಹೆಂಡತಿ ಮೇಲಾಗಲಿ, ಮಕ್ಕಳ ಮೇಲಾಗಲಿ, ಸಂಬಂಧಿಕರ ಮೇಲಾಗಲಿ, ಫ್ರೆಂಡ್ಸ್ ಜೊತೆಗಾಗಲಿ, ಹೊರಗಡೆ ಆಗಲಿ, ನೀವು ಹಿಂದೆ ಏನೇನು ಕರ್ಮಗಳು, ಕೆಟ್ಟ ಕರ್ಮಗಳು ಮಾಡಿದ್ದೀರೋ ಅದರದ್ದು ಫಲ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳು ಫಲ ನಿರ್ಣಯ ಆಗುತ್ತೆ. ಒಳ್ಳೆ ಕರ್ಮ ಮಾಡಿದರೆ definitely you will get good result, ಒಳ್ಳೆ ಫಲಿತಾಂಶ ಬಂದೇ ಬರುತ್ತೆ. ಕೆಟ್ಟದು ಮಾಡಿದರೆ ಎಸ್ಪೆಷಲಿ ಈ ಒಂದು ಮೂರು ರಾಶಿಯವರು, ಯಾವ್ಯಾವಪ್ಪ ಮೂರು ರಾಶಿ ಅಂದರೆ, ಎಸ್, ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರು. ನೀವೇನೇನು ಮಾಡಿದ್ರಿ ಇವಾಗ ಇದ್ರದ್ದು ಫಲ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳರ ಮೇಲೆ ಫಲ ನಿರ್ಣಯ ಆಗುತ್ತೆ. ಅದರಲ್ಲೂ ನಿಮ್ಮ ಒಂದು ಜಾತಕದಲ್ಲಿ ಶನಿ ಏನನ್ನ ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಸ್ಥಿತವಾಗಿದ್ದರೆ ಮುಗಿದೋಯ್ತು. ನಿಮಗೇನನ್ನ ಇದರದ್ದು ದಶಾಭುಕ್ತಿ ನಡೀತು ಅಂತಂದರೆ ಮುಗ್ದೋಯ್ತು. ಸಿಕ್ಕಾಪಟ್ಟೆ ಕಷ್ಟಗಳ ಮೇಲೆ ಕಷ್ಟಗಳು, ವಿಪರೀತ ಕಷ್ಟಗಳು, ಹೇಳಬಾರ್ದು. ಕೋಟ್ಯಾಧಿಪತಿಗಳಾಗಿರೋರು ಭಿಕ್ಷೆ ಬೇಡ ಲೆವೆಲಿಗೆ ಬಂದುಬಿಡ್ತಾರೆ, ಸಾಲ್ಗಾರ ಆಗ್ಬಿಡ್ತಾರೆ, ಎಲ್ಲ ಲಾಸ್ ಆಗಿಬಿಡುತ್ತೆ. ಎಚ್ಚರ. ಯಾಕಂದರೆ ಶನಿ ದಶೆ ಶನಿ ಭುಕ್ತಿ ನಡೆಯೋ ಸಂದರ್ಭದಲ್ಲಿ ಎಸ್ಪೆಷಲಿ ಲಗ್ನದಿಂದ ಎಂಟನೇ ಮನೆ ಹನ್ನೆರಡನೇ ಮನೆ ಏನನ್ನ ಹನ್ನೆರಡನೇ ಮನೆಯಲ್ಲಿ ಏನನ್ನ ಇತ್ತು ಶನಿ, ನಿಮಗೆ ಈ ದಶ ನಡೀತು, ಭುಕ್ತಿ ನಡೀತು, ಮುಗೀತು, ಕಲಾಸ್. ಸಿಕ್ಕಾಪಟ್ಟೆ ಟ್ರಬಲ್ಸ್, ತೊಂದರೆಗಳ ಮೇಲೆ ತೊಂದರೆಗಳಾಗ್ಬಿಡುತ್ತೆ, ಎಚ್ಚರ. ಅದಕ್ಕೆ ಹೇಳೋದು, ಪ್ರತಿ ಮೂವತ್ತು ವರ್ಷಕ್ಕೆ ಒಂದು ಬಾರಿ ಜನ್ಮಕ್ಕೆ ರಾಶಿಗೆ ಬಂದೇ ಬರ್ತಾನೆ ಶನಿ ಭಗವಂತ. ಯಾರ್ಯಾರು ಏನೇನು ಕರ್ಮಗಳು ಮಾಡಿರ್ತೀರ ಹಿಂದ್ಗಡೆ ಹನ್ನೆರಡು ವರ್ಷದ್ದು ಒಳಗಡೆ ಬ್ಯಾಕ್ ಏನೇನು ಮಾಡಿರ್ತೀರ, ಒಳ್ಳೇದು ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆ ಫಲ ಬಂದೇ ಬರುತ್ತೆ. ನಿಮಗೆ ಒಳ್ಳೇದಾಯಿತು ಅಂದರೆ, ಒಳ್ಳೇದಾಗಿದೆ ಅಂದರೆ ನೀವು ಮಾಡ್ ನೀವು ಮಾಡಿರೋ ಒಳ್ಳೆಯ ಒಳ್ಳೆತನ, ನೀವು ಮಾಡಿರೋ ಒಂದು ಒಳ್ಳೆ ಕರ್ಮ ನಿಮ್ಮನ್ನು ಒಳ್ಳೇದು ಮಾಡೇ ಮಾಡುತ್ತೆ ಶನಿ. ಕೆಟ್ಟದು ಮಾಡಿದರೆ ಮಾತ್ರ ಆ ದಶಾ ನಡೀತು, ಜಾತಕದಲ್ಲಿ ಆ ಸ್ಥಿತಿಯಲ್ಲಿ ಕುತ್ಕೊಂಡಿತ್ತು ಶನಿ, ಜಾತಕದಲ್ಲಿ ದಶಾ ನಡೀತು ಅಂದರೆ ಗೋಚಾರದಲ್ಲಿ ಬೇರೆ ಸಾಡೆ ಸಾತ್ ಬಂದುಬಿಟ್ರೆ ಮುಗಿದೋಯ್ತು, ಪಿಕ್ಚರ್ ಕ್ಲೋಸ್. ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಹೇಳ್ತೀನಲ್ಲ, ಈ ಮಕರ ರಾಶಿಯವರಿಗೆ ಕೇಳಿ ಎಷ್ಟೆಷ್ಟು ನೋವು ಅನುಭವಿಸ್ಬಿಟ್ಟಿದ್ದಾರೆ ಅವರು ಸಾಡೆ ಸಾತ್ ಟೈಮಲ್ಲಿ. ಎರಡು ಎಸ್ಪೆಷಲಿ ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಇಸ್ವಿ ಮಕರ ರಾಶಿನವ್ರಿಗೆ ಕೇಳಿ ವಿಲ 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 ಒದ್ದಾಡ್ಬಿಟ್ಟಿದ್ದಾರೆ ಸಾಕಷ್ಟು ಸಾಕಷ್ಟು ಜನ. ಸೊ ಹಾಗಾಗಿ ಒಳ್ಳೇದೇನು ಮಾಡ್ತೀರಾ ಒಳ್ಳೆ ಫಲ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಕೆಟ್ಟದು ಮಾಡಿದರೆ ಕೆಟ್ಟ ಫಲ ರೆಡಿ ಇರಲೇಬೇಕು. ಎಸ್ಪೆಷಲಿ ಮೇಷರಾಶಿ, ಕುಂಭರಾಶಿ, ಮೀನರಾಶಿಯವರು. ನಮಸ್ಕಾರ.